ಅಲ್ಲ, ಮಾವ ಎದ್ದು ಕುಂತ ಬಿಟ್ಟಾನಲ್ಲ, ಏನು ಮಾಡೋಕ್ಕಾಗಂಗಿಲ್ಲ ಈಗ, ಸುಮ್ಮನೆ ಕುಂತ್ರಾತ. ಅಯ್ಯೋ ಅಂದ್ರ ಈಗ ಬಂದ್ರೇನ? ಬರ್ರಿ ಕುಂದ್ರ ಬರ್ರಿ. ಎಲ್ಲಿ ಹೋಗಿದ್ರಿ? ಹೊರಗೆ ಹೋಗಿದ್ರೆ? ಹೌದ್ರಿ ಮಾವರ, ಅದೇ ಇಂಟರ್ವ್ಯೂಗೆ ಹೋಗಿದ್ನಿ, ಅದೇನು ಇದು ಆಗ್ಲಿಲ್ಲ. ಮತ್ತು ಇನ್ನೇನು ಮಾಡೋದು, ಮತ್ತೆ ಬೇರೆದು ನೋಡ್ಬೇಕ್ರಿ ಇನ್ನು. ಇದು ಆಗ್ತದಂತ ಎಷ್ಟು ಹೋಪ್ ಇಟ್ಕೊಂಡ್ಬಿಟ್ಟಿದ್ನಿ, ಒಂದ ಮಾರ್ಕ್ಸ್ನಾಗ ತೆಗೆದು ಬಿಟ್ರಿ. ಅಲ್ಲ, ಅವ್ರಿಗೆ 80 ಹಿಂಗೆ 100ಕ್ಕೆ 90 ಆಗ್ಬೇಕಂತ್ರಿ, ಒಂದು ಮಾರ್ಕ್ಸ್ ಕಡಿಮೆ ಇರಬಾರ್ದಂತ. ನಾನು ನೋಡಿದ್ರೆ 85 ಆಗೈತಿ, ಆಗ್ಲಿಲ್ರಿ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ದ ಎಲ್ಲಾರ ಹೋಗಿ ಸಾಯ್ಲಿನ ಅನ್ನೋಂಗೆ ಆಗ್ಬಿಟ್ಟಿತ್ರಿ. ಏನು ಮಾಡೋದ್ರಿ ಮಾವಾರ ಹೇಳ್ರಿ? ಕೆಲಸ ಅಂತ ಗಂಡು ಮಕ್ಳಿಗೆ ಕೆಲಸ ಇಲ್ಲ ಅಂದ್ಮ್ಯಾಲ ಮನ್ಯಾಗ ಕುಂತ್ರ ಹೆಂಗಸರು ಮರ್ಯಾದೆ ಕೊಡ್ತಾರೇನ್ರಿ? ಇಲ್ರಿ ಮಾವಾರ, ಮರ್ಯಾದೆ ಕೊಡಂಗಿಲ್ಲ. ನಿಮ್ಮ ಮಗಳ ನನಗೆ ಮರ್ಯಾದೆ ಕೊಡ್ತಾಳ್ರೆ? ಇಲ್ರಿ. ಅದಕ್ಕೆ ಏನಾರ ಬಿಸ್ನೆಸ್ ಮಾಡ್ಬೇಕಂತನ, ಆದ್ರೆ ಏನು ಮಾಡೋದು, ಕೈಯಾಗ ರೊಕ್ಕಿಲ್ಲ ಬಿಸ್ನೆಸ್ ಮಾಡ್ಬೇಕಂದ್ರ. ಈಗ ದುಡಿಯಕ್ಕೆ ಹೋಗ್ಬೇಕಂದ್ರ ಇಂಟರ್ವ್ಯೂಗ ಹೋಗಿ ಹೋಗ್ತಾನು, ಅವಾಗ ಹೋದ್ನಿ, ಅದು ಕೆಲಸ ಇತ್ತು, ಸ್ಯಾಲ್ರಿ ಕಡಿಮೆ ಇತ್ತು, ನಿಮ್ಮ ಮಗಳ ಬ್ಯಾಡ ಅಂತ ಅಂದ್ಲು. 15,000 ಎದಕ್ಕೆ ಆಗ್ಬೇಕು, ಎದಕ್ಕೂ ಅರ್ಧ ಹಚ್ಚಕ್ ಆಗಂಗಿಲ್ಲ, ಹುಡುಗರು ಸಾರಿ ಫೀಸ್ ಇರ್ತತಿ, ಅದಕ್ಕೆ ಇದಕ್ಕೆಲ್ಲ ಕೊಡೋದಿರ್ತತಿ, ಅಂತಂದ್ರೆ 15,000 ರೂಪಾಯಿ ಎದಕ್ಕೆ ಆಗ್ಬೇಕು, ಬೇಡ, 34,000 ರೂಪಾಯಿ ಕೊಡು ಅಲ್ಲಿ ಹೋಗುವಂತೆ ಅಂತ ಅಂದ್ಲು. ಇದು ನೋಡಿದ್ರೆ 30,000 ರೂಪಾಯಿ ಇತ್ತು ಸ್ಯಾಲ್ರಿ, ಹೋದ್ರೆ 5 ಮಾರ್ಕ್ಸ್ನ್ಯಾಗ ತೆಗೆದ್ಬಿಟ್ರು. ಇಂಟರ್ವ್ಯೂ ಮಾಡ್ರಿ ಅಂತ ಕೇಳ್ಕೊಳಕತ್ತಾರ. ಬಿಲ್ಕುಲ್ ಇಲ್ಲ ಇಲ್ಲ, ನಾವು ಮಾರ್ಕ್ಸ್ ನೋಡಿ ಪರ್ಸೆಂಟೇಜ್ ನೋಡಿನ ತಗೊಳ್ಳೋದು, ಅಂತಂದ್ರಾಗ 5 ಮಾನ ಪರ್ಸೆಂಟೇಜ್ ಕಡಿಮೆ ಐತಿ, ನಿಮ್ಮನ್ನ ಹೆಂಗೆ ತಗೊಳ್ಳೋದು, ಸಾರಿ ನೀವು ಇನ್ನೊಂದ್ಸರಿ ಬೇರೆ ಕಡೆ ಎಲ್ಲಾರ ನೋಡ್ಕೊರಿ ಅಂತ ಕಳಿಸ್ಬಿಟ್ರು. ಏನು ಮಾಡೋದು ಹೇಳ್ರಿ ಮಾವಾರ, ಸಾಕಾಗೈತಿ ಜೀವನನ, ಬ್ಯಾಸರ ಆಗ್ಬಿಟ್ಟತ್ ನೋಡ್ರಿ ನನಗಾರ. ಯಾವ ಸುಂದ್ರಿ, 2 ಕಪ್ ತೊಗೊಂಬ ಯವ್ವ, ನಿಮ್ಮ ಇವ್ರು ಬಂದಾರು ಅನ್ನಾರ, ಅವ್ರಿಗೂ ತಗೊಂಡ್ ಬಾ.
ಹಾಂ ಅಜ್ಜ, ತಗೊಂಡು ಬರ್ತೀನಿ.
ಅತ್ತಿರೋದು ಬಂದ್ರನ್ರಿ? ಅಯ್ಯೋ, ನಾನು ನೋಡಿದ್ರ ಇನ್ನ ಕೆಲಸನೂ ಸಿಕ್ಕಿಲ್ಲ, ಹೆಂಗೆ ಮುಖ ತರಿಸ್ಬೇಕ ಏನು, ನನಗರ ಭಾರಿ ಯೋಚನೆ ಆಗ್ಬಿಟ್ಟತ್ರಿ ಮಾವರ, ಭಾರಿ ಯೋಚನೆ ಆಗ್ಬಿಟ್ಟತಿ. ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತೀರಿ? ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಿಮಗೆ ತೊಂದರೆ ಆಗಕ ನಾನು ಬಿಡ್ತೇನೇನು? ಹಂಗೆ ತೊಂದರೆ ಆದ್ರೆ ಹೇಳ್ರಿ, ರೊಕ್ಕದ ಏನಾರ ಇದ್ರ ಸಮಸ್ಯೆ ನಾನು ಕೊಡ್ತೇನೆ, ಏನಾರ ಬಿಸ್ನೆಸ್ ಮಾಡ್ತಾರೇನ ಹೇಳ್ರಿ, ನಾನು ನಿಮ್ಗೆ ಬಿಸ್ನೆಸ್ನ ತೆಗೆದು ಕೊಡ್ತೇನೆ, ನೀವು ಮಾಡ್ಕೋಬೋದು. ಹೇಳ್ರಿ, ಎಷ್ಟು ಬೇಕಾಗಿತ್ತು ಬಿಸ್ನೆಸ್ ಮಾಡಕ್ಕೆ? ಇಲ್ಲ ಮಾವ, ನಿಮ್ಮಂತಕ ನಾನು ರೊಕ್ಕ ಇಸ್ಕೊಳ್ಳೋದ ಅದು ಏನು ಸರಿ ಅನಿಸ್ತತಿ? ಮಗಳು ಕೊಟ್ಟೇರಿ, ಮತ್ತು ಅದಲ್ಲ ನಿಮ್ಮಂತಕ ದುಡ್ಡು ಬೇರೆ ಇಸ್ಕೋಬೇಕೇನ? ಬ್ಯಾಡ್ರಿ ಮಾವಾರ, ಅದು ಚಂದ ಕಾಣಂಗಿಲ್ಲ, ಅದು ಎಷ್ಟು ಸರಿ ನೀವು ಹೇಳ್ರಿ. ಬ್ಯಾಡ್ರಿ, ನಾನ ಏನಾರ ಕೆಲಸ ಹುಡ್ಕೋತೇನೆ, ಒಂದಲ್ಲ ಒಂದಿನ ಕೆಲಸ ಸಿಕ್ಕ ಸಿಗ್ತತಿ, ಸಿಗದೇ ಇರ್ತತೇನ್ರಿ, ಸಿಗತನ ಬಿಡಂಗೇ ಇಲ್ರಿ ನಾನು. ಹ್ಞೂ ಮಾಡವನ ನಾನು. ಹಂಗಂದ್ರೆ ಹೆಂಗಪ್ಪ, ಅದು ಯಾವಾಗ ಸಿಗ್ತತೋ ಏನೋ, ಅಲ್ಲಿ ಗಂಟ ಹಂಗ ಇರೋ ಬದ್ಲಿ ನಿನಗೂ ಮನ್ಸಿಗೆ ಬೇಜಾರಾಗ್ತದಂತಿದ್ದಿ. ಅದಕ್ಕಾಗಿ ಬೇಕಾದ್ರೆ ನಾನು ಬಿಸ್ನೆಸ್ ಮಾಡಕ್ಕೆ ನಿನಗೆ ರೊಕ್ಕ ಕೊಡ್ತೇನೆ, ತಗೊಂಡ್ ಕಾಸ ಒಂದು ಏನಾರ ಬಿಸ್ನೆಸ್ ಹಾಕು. ಏನು ಮಾಡ್ಬೇಕು ಅನ್ಕೊಂಡಿದ್ದಿ ಬಿಸ್ನೆಸ್ ಅರ, ಎಷ್ಟು ಬೇಕಾಗಿತ್ತು ನಿನಗೆ? ನಾನು ಬಿಸ್ನೆಸ್ ಮಾಡ್ಬೇಕಂದ್ರೂ ಒಂದು ದೊಡ್ಡದಾಗೆ ಪ್ಲ್ಯಾನ್ ಮಾಡಿದ್ದೀನಿ ರೀ. ಅದು ಬಂದ್ಬಿಟ್ಟು ನಿಮ್ಗೆ ಹೆಂಗೆ ಹೇಳ್ಬೇಕಂತ ನನಗೆ ತಿಳಿದಂಗೆ ಆಗೈತಿ. ಅದು ನಾನು ಒಂದು ಪಬ್ ತೆಗಿಬೇಕಂತ ಅನ್ಕೊಂಡಿನ್ರಿ. ಪಬ್ ತೆಗಿಯಾಕ ಏನಿಲ್ಲ ಅಂದರೂ ಹೊಕ್ಕ ಒಂದು 2-3 ಕೋಟಿ ಬೇಕಾಗ್ತೈತ್ರಿ. ಇಲ್ಲ ಅಂದ್ರೆ ಒಂದು ಇದು ತೆಗಿಬೇಕು ಅನ್ಕೊಂಡ್ರಿ, ರೆಸ್ಟೋರೆಂಟು.
ರೆಸ್ಟೋರೆಂಟ್ ವಿತ್ ಪಬ್ಬನ್ನು ತೆಗಿಬೇಕಂತ ಅನ್ಕೊಂಡಿದ್ನಿ, ಬಟ್ ಅದು ಜಾಸ್ತಿ ಆಗ್ತತೆ ಅಮೌಂಟು. ಅಷ್ಟೆಲ್ಲ ನಿಮ್ಮ ಕೈಯಿಂದ ಹೆಂಗೆ ಕೊಡೋಕ್ಕಾಗ್ತತೆ ಮಾವರ? ಅಷ್ಟೆಲ್ಲ ನಾನಾದ್ರೂ ನಿಮ್ಮಂತಕ ಹೆಂಗಿಸ್ಕೊಳಕ್ಕಾಗ್ತತಿ ನೀವು ಹೇಳ್ರಿ. ಅದು ಅಕಸ್ಮಾತ್ ಲಾಸ್ ಗೀಸ್ ಆದ್ರೆ ಏನು ಮಾಡೋದು ಆಮೇಲೆ? ನಿಮಗೂ ತೊಂದ್ರಿ, ಆಮೇಲೆ ನನಗೂ ತೊಂದ್ರೆ ಆಗ್ತತಿ. ನಾನು ಮಾವಾರಂತೆ ಕಿಸ್ಕೊಂಡೆಲ್ಲ ರೊಕ್ಕ ಅಂತೇಳಿ ಅದೊಂದು ನನಗೆ ತಲೆಯಾಗ ಕೊರಿತತಿ. ಮತ್ತು ನೀವು ಕೊಟ್ಟರು ಅದು ಇದಾಗ ವ್ಯರ್ಥ ಆಗ್ಬಿಟ್ರೆ, ಅಯ್ಯೋ ನಾನು ನಡಿಯಾಗ ನಾನು ಇಷ್ಟು ರೊಕ್ಕ ಕೊಟ್ನಿ, ಆದರೂ ಅವ್ನ ಬಿಸ್ನೆಸ್ ನಡಿಲಿಲ್ಲ ಅಂತ ನಿಮ್ಮ ಮನ್ಸಿಗೆ ನೋವು ಆಗ್ಬಾರ್ದಲ್ಲ. ಅದಕ್ಕೆ ಬ್ಯಾಡ್ರಿ ಮಾವರ, ನಾನೇ ಹೆಂಗೋ ನೋಡ್ಕೋತಾನೆ, ಕೆಲಸನ ನೋಡ್ಕೋತಾನೆ. ಪಬ್ ಅದು ಹಾಕಿದ್ರೆ ಏನಿಲ್ಲ ಅಂದ್ರೆ ತಿಂಗಳಿಗೆ 2 ಲಕ್ಷ 3 ಲಕ್ಷ ಉಳಿತಿತ್ತು. ಆದ್ರೆ ಮತ್ತೆ ಏನು ಮಾಡೋದು ಈಗ? ಎಲ್ಲಿ ಸುಮ್ಮನೆ ರೊಕ್ಕ ಬ್ಯಾರೆ ಇಲ್ಲ. ರೊಕ್ಕ ಇದ್ರೆ ಯೋಚನೆ ಮಾಡ್ಬೇಕು. ನಮ್ದೇನ ಹಿಂದೆ ಮುಂದೆ ಆಸ್ತಿ ಹೊಲ ಅದು ಇದು ಇದ್ದಿದ್ರೆ ಮಾರಿ ಇದು ಮಾಡ್ತಿದ್ವು, ಅದು ಬೇರೆ ಇಲ್ದಂಗೆ ಆಗೈತಿ. ಏನು ಮಾಡೋದ್ರಿ, ಹಣೆ ಬರ್ದಾಗ ಹೆಂಗಿರ್ತೈತೆ ಹಂಗೆ ಹೋಗುದ್ರಿ ಮತ್ತೆ. ಆದ್ರೂ ನಿಮ್ಮ ಮಗಳು ಚಲೋ ಆಕೆ ಅಂತ ನನ್ನ ಜೊತೆ ಇನ್ನೂ ಮಠ ಅದಾಳ, ಇಷ್ಟಪಟ್ಟ ಮದ್ವೆ ಆಗ್ಯಾಳ ಅಂತ ಹೇಳಿ ನನ್ನ ಕೈ ಬಿಡದ ನನ್ನ ಜೊತೆನೇ ಇರ್ತಾಳೆ ಯಾವಾಗಲೂ. ಅದಕ್ಕೆ ನನಗೆ ಆಕೆ ಅಂದ್ರೆ ಭಾಳ ಇಷ್ಟ ರೀ. ನೋಡ್ರಿ, ನೀವು ಏನು ಯೋಚನೆ ಮಾಡ್ಬೇಡ್ರಿ ಅಂದ್ರೆ, ಹಾಂ, ನೀವು ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಮಗೆ ರೊಕ್ಕ ಕೊಡ್ತೇನೆ. 2 ಕೋಟಿ ಅಲ್ಲ ಆತು. ನನ್ನ ಕಡೆ ಇವಾಗ 2 ಕೋಟಿ 2.5 ಕೋಟಿ ಅದಾವ. ನಾನು ನಿಮಗೆ ಅದ್ರಾಗ ಎಲ್ಲ ತಯಾರು ಮಾಡ್ಕೊಳಕ ಸ್ಟಾರ್ಟ್ ಮಾಡಕ ನಿಮ್ಗೆ 1 ಕೋಟಿ ನಾನು ಇವಾಗ ಕೊಡ್ತೇನೆ. ಆಮೇಲೆ ಅದು ಎಲ್ಲ ಚಾಲೂ ಆದ್ಮೇಲೆ ಎಲ್ಲ ಅದು ನೀವೆಲ್ಲ ನೋಡ್ಕೊಂಡು ಬರ್ರಿ. ಅದೆಲ್ಲ ಸರಿ ಹೋತಾ ನಿಮಗೆ ನನ್ನ ಮಗಳಿಗೆ ಎಲ್ಲ ಇಷ್ಟ ಆಗ್ಬೇಕು. ಎಲ್ಲಿ ಮಾಡಬೇಕು ಏನು ಮಾಡ್ಬೇಕು ಅನ್ನೋದನ್ನ ಎಲ್ಲ ಕಡೆನೂ ನೋಡ್ಕೊಂಡು ಬರ್ರಿ. ಎಲ್ಲ ಸರಿ ಅನಿಸ್ತಂದ್ರ ಆಮೇಲೆ ನಾನು ನಿಮಗೆ ಅರ್ಧ ಅರ್ಧ ಕೊಟ್ಕೊಂತ ಹೋಗೋಣ. ನೀವು ಅರ್ಧ ಅರ್ಧ ಇದನ್ನ ಮಾಡ್ಕೊಂತ ನೀವು ಒಂದು ಬಿಸ್ನೆಸ್ ತಕೋರಿ. ನೀವ್ ಯಾಕೆ ಎಲ್ಲರ ಮುಂದೆ ಸಣ್ಣವ್ರ ಹಾಕರಿ? ಹಾ, ನಾನು ಕೊಡ್ತಾ ಇದೀನಿ ಅಂತೇಳಿ ನಾನು ಯಾರಿಗೂ ಹೇಳಂಗಿಲ್ಲ. ನನಗೆ ನಿಮಗೆ ಬಿಟ್ರೆ ಮೂರನೇದಾರ್ಗೆ ಗೊತ್ತಾಗಿರ್ಬಾರ್ದು ಅದು. ಹಾ, ನಾ 2 ಕೋಟಿ ಕೊಡಾತನ ಅಂತ ಹೇಳಿ ನಾನಂತೂ ಯಾರಿಗೂ ಗೊತ್ತು ಮಾಡಂಗಿಲ್ಲ. ಅದು ಗೊತ್ತಾಗ್ದಂಗ ನಾನು ಇರ್ತೇನೆ. ನನ್ನ ನಿಮ್ಮ ಮಧ್ಯೆ ಅಷ್ಟೇ ಇರಲಿ ಅದು. ನಾನು ಕೊಟ್ಟನಂತೆ ನಾನು ಹೇಳಂಗಿಲ್ಲ, ನೀವು ಇಸ್ಕೊಂಡಾರಂತೇಳಿ ನೀವು ಹೇಳ್ಬೇಡ್ರಿ. ಎಲ್ಲಿ ಅಂದ್ರೆ ನಾನು ಲೋನ್ ತೆಗ್ದನಂತ ಹೇಳ್ಬಿಡ್ರಿ ಸುಮ್ಮನೆ. ಹಾ, ಏನಂತೀರಿ? ಅಯ್ಯೋ, ಮತ್ತ ಈಕಿ ಸುಂದರಿ ಕೇಳಿಸ್ಕೊಂಡಲ್ರಿ. ಆಕಿ ಯಾರಿಗೂ ಹೇಳಂಗಿಲ್ಲ. ಆಕಿ ಯಾರಿಗೂ ಹೇಳಂಗಿಲ್ಲ ಅಂತ ಹೇಳಿ ನನಗೆ ಗೊತ್ತೈತಿ. ಆಕಿ ಹೇಳೋದಾಗಿದ್ರ ನಾನು ಆಕಿ ಮುಂದೆ ಇದನ್ನ ಹೇಳ್ತಿರ್ಲಿಲ್ಲ. ಇಬ್ಬರಿಗೆ ಅಂತ ಅಂದ್ರ ನನಗ ಆಕಿಗೆ ನಿಮಗ ಮೂರು ಜನಕ್ಕೂ ಈ ಗುಟ್ಟು ಬಿಟ್ಟು ಹೊರಗೆ ಹೋಗ್ಬಾರ್ದು. ಏನಂತೀವ ಸುಂದ್ರಿ? ನಾ ಹೇಳೋದ್ ಕರೆ ಐತಿಲ್ಲ?
ಅಲ್ಲ, ಈ ಅಜ್ಜಾಗ ಏನು ಬಂದತಿ? ಹೋಗಿ ಹೋಗಿ ಇವನಿಗೆ 2.5 ಕೋಟಿ ಪಬ್, ಆ ಪಬ್ ಮಾಡಕ ರೊಕ್ಕ ಕೊಡಾಕತ್ತಾರ. ಇದನ್ನ ಹೆಂಗಾದ್ರೂ ಹೋಗಿ ನಾನು ಅತ್ತಿ ಮುಂದೆ ಹೇಳಲೇಬೇಕು. ಈ ಹಾಳಾದವನಿಗೆ, ಅತ್ತಿ ಇದನ್ನ ಸಂಸಾರನ ಹಾಳು ಮಾಡೋನಿಗೆ ಅಜ್ಜ ರೊಕ್ಕ ಕೊಡಾಕತ್ತಾರ. ಮಗನ ಜೀವನ ಹಾಳು ಮಾಡೋನಿಗೆ ದುಡ್ಡನ್ನ ಕೊಡ್ತಾರ, ಅದು ಕೋಟಿ ಗಂಟ್ಲೆ. ಅಮ್ಮ, ನಾನು ಇದನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ನೀವು ಹೇಳೋದು ಕರೆಕ್ಟಾಗೇ ಐತೆ ಅಜ್ಜ. ನನಗೆ ಯಾರಿಗೂ ಹೇಳಬೇಡ ಅಂತಂದ್ರೆ ಮುಗಿದು ಹೋಯ್ತು. ನಾನು ಯಾರಿಗೂ ಹೇಳಂಗೇ ಇಲ್ಲ. ಅಂಥದ್ರಾಗ ಇನ್ನು ನಾನು ಯಾರಿಗೆ ಹೇಳಿ? ನಾನು ಅದು ಕಾಫಿ ಕುಡಿತೀರಾ, ನೀವು ಟೀ ಕುಡಿತೀರಾ ಅಂತ ಕೇಳಕ್ಕೆ ಬನ್ನಿ, ನೀವು ಅದ್ರ ಬಗ್ಗೆ ಮಾತಾಡ್ತಾ ಇದ್ರಿ, ಅದು ನನ್ನ ಕಿವಿಗೆ ಬಿತ್ತು. ನಾನೇನು ಇದನ್ನ ಯಾರಿಗೂ ಹೇಳಲ್ಲ ಬಿಡಿ.
ಆಕಿ ನನ್ನ ಮೊಮ್ಮಗಳದಾಳ, ನೀ ಏನು ಯೋಚನೆ ಮಾಡಬೇಡ. ಆಕಿ ಯಾರ ಮುಂದೆ ಏನು ಹೇಳಂಗಿಲ್ಲ. ಸುಮ್ಮ ನಾನು ಕೊಡ್ತಾನು, ನೀನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡಪ್ಪ. ಹಾ.
ಹೌದ್ರಿ ಮಾವರ, ಅದು ಕರೆನನ. ಆದ್ರ ಇದು ಯಾರಿಗಾರ ಅಕಸ್ಮಾತ್ ಆಗಿ ಗೊತ್ತಾದ್ರೆ, ಅತ್ತಿರ್ ಗೊತ್ತಾಗ್ಲಿ ಅಥವಾ ನಿಮ್ಮ ಸೊಸಿಗೆ ಗೊತ್ತಾಗ್ಲಿ ಅಥವಾ ನನ್ನ ಹೆಂಡತಿಗೆ ಗೊತ್ತಾಗ್ಲಿ, ಹಿಂಗ ನಿಮ್ಮ ಮಗಗೆ ಗೊತ್ತಾಗ್ಲಿ ಮೊಮ್ಮಗಗೆ ಗೊತ್ತಾಗ್ಲಿ, ಅವ್ರು ಏನಾರ ಅಂದ್ರೆ ನಿನ್ನ ಹೆಸರ ಮ್ಯಾಗ ರೊಕ್ಕಿದ್ದಲ್ಲ ತಾತ ಕೊಡು ಅಂತ ಕೇಸ್ ಕೇಳಿದ್ರೆ ಅವಾಗ ನೀವು ಏನಂತ ಹೇಳ್ತೀರಿ, ಏನ್ ಮಾಡ್ತೀರಿ? ನೀನ್ ಯಾಕೋ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದಿ? ನಾನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತಾನ, ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ನಿನಗೀಗ ದುಡ್ಡಿನ ಹರ್ಕತ್ತೈತಿ, ನಾನ್ ನಿನಗೆ ಕೊಡ್ತೇನಂತ ನಾನು ಒಪ್ಕೊಂಡೇನ. ಹಾ, ಕೊಡ್ತಾನಂತ ಒಪ್ಕೊಂಡ್ಮ್ಯಾಲ ನಿಂದ ಕೆಲಸದಾಗಿ ನಿಂದ ಪಬ್ ಚಲೋ ನಡಿಯಾಕತ್ರ ಅದ್ರಾಗ ನೀನ್ ನನಗೆ ಕೊಡು, ಸ್ವಲ್ಪ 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 ಕೊಟ್ಟ ಬೇಕಿದ್ರ ಸಾಲ ಅಂತ ತೀರಿಸು. ಹಾ, ಏನಂತಿ? ಸರಿ ರೀ ಮಾವರ, ಹಂಗ ಆಗ್ಲಿ. ನೀವ್ ಹೇಳಿದ್ದು ಚಲೋನ ಆತ. ನಾನು ನನ್ನ ಕೈಲಿ ಆದಾಗ ಆದಾಗ ನಿಮ್ಗೆ ಕೊಟ್ಟ ಮುಟ್ಟಿಸ್ತೇನೆ. ಹಾ, ಹಿಂಗಾದ್ರೆ ಚಲೋ. ಇಲ್ಲ ಅಂದ್ರೆ ನಾನು ಇಸ್ಕೊಂಡನ ಅಂತ ಕೆಲಸ ಮುಂದೆ ಯಾರಿಗಾರ ಗೊತ್ತಾಗಿ ಅಯ್ಯೋ ನಮಗೆಲ್ಲ ಗೊತ್ತಿಲ್ಲಂಗ ನಮ್ಮ ಅಪ್ಪನ ಕಡೆ ಇವನು ರೊಕ್ಕ ಇಸ್ಕೊಡ ಅಂತ ಅನ್ಸ್ಕೊಳೋದು ನನಗೆ ಇಷ್ಟ ಆಗಂಗಿಲ್ಲ. ಅದು ನಿಮ್ಮ ಮಗಳಿಗೆ ಏನಾರ ಗೊತ್ತಾದ್ರೆ ಆಕಿ ಮಾತ್ರ ನನ್ನ ಸುಮ್ಮನೆ ಬಿಡಂಗಿಲ್ಲ. ಅದಕ್ಕಾಗಿ ಇದು ಮಾತ್ರ ಚಲೋ ಐತೆ ನೋಡ್ರಿ. ನಾನು ಇದನ್ನ ಕೊಟ್ಟು ತೀರಿಸ್ತೇನಂತ. ನಾನು ನಾಳೆ ಹೋಗಿ ಪ್ಲಾಟ್ ಗೀಟ್ ಎಲ್ಲ ನೋಡ್ಕೊಂಡು ಬರ್ತೀನಿ. ಎಲ್ಲಿ ಕಟ್ಟಿದ್ರೆ ಚಲೋ ಆಗ್ತತಿ ಅನ್ನೋದನ್ನು ಸರಿಯಾಗಿ ಯೋಚನೆ ಮಾಡಿ ಯಾರನ್ನಾದ್ರೂ ಗೊತ್ತಿರೋರ್ನ ಕೇಳಿ ಆಮೇಲೆ ನಾನು ಮುಂದೆ ಕಾಲಿಡ್ತೀನಿ ರೀ. ಸರಿಪಾ, ಹಂಗಾಗ್ಲಿ, ಎಲ್ಲ ಒಳ್ಳೇದಾಗ್ಲಿ. ಎಲ್ಲ ಹೋಗಿದ್ದವ ಐಶ್ವರ್ಯ?
ಅದು ಮಾವರ, ನಾನು ಇಲ್ಲೇ ಹೊರಗಡೆ ಹೋಗಿದ್ನಿ, ಇವಾಗ ಬನ್ನಿ. ಅದು ಸ್ವಲ್ಪ ಇದು ಬೇಕಾಗಿತ್ತು, ತೊಗೊಂಡು ಬರಬೇಕಂತ ಹೋಗಿದ್ನಿ, ಅಂಗಡಿ ಕದ ಹಾಕಿತ್ತು, ಆಮೇಲೆ ಹೋದ್ರಾಯ್ತು ಅಂತೇಳಿ ಬನ್ನಿ ಮಾವ.
ಹೌದಾ, ಸರಿ ಸರಿ. ನೀ ಏನಾರ ಚಾ ಕಾಫಿ ಕುಡಿತೇನವ?
ಹಾಂ ಮಾವ, ಹಂಗೆ ಸ್ವಲ್ಪ ತಲೆ ಭಾಳ ಐತೆ, ಅದಕ್ಕೆ ಗುಳಿಗೆ ತರಕ್ಕೆ ಹೋಗಿದ್ನಿ. ಇವತ್ತು ಸಂಡೇ ಅಂತ ನಂಗೆ ಗೊತ್ತೇ ಇರಾಕಿಲ್ಲ, ಹಂಗೆ ಯಾವುದೋ ಟೆನ್ಷನ್ನಾಗ ಹಂಗೆ ಹೋಗ್ಬಿಟ್ಟಣ, ಅಲ್ಲಿ ಅಂಗಡಿ ಎಲ್ಲ ಕದ ಹಾಕಿದ್ದು. ಅದಕ್ಕೆ ಸಾಯಂಕಾಲ ಮಾತ್ರ ತೆಗಿತಾವಲ್ಲ, ಅವಾಗ ಹೋದ್ರಾಯ್ತಂತ ಮತ್ತೆ ಬನ್ನಿ ವಾಪಸ್. ನಂಗೇನು ಬೇಡ ಮಾವ, ಯಾಕೋ ತಲೆ ನೋಸಾತಿ, ಸ್ವಲ್ಪ ನಾನು ರೆಸ್ಟ್ ಮಾಡ್ತೀನಿ, ತಾನೇ ಆರಾಮಾಗ್ತತಿ. ಅಯ್ಯೋ ಅತ್ತಿ, ತಲೆ ನೋವ್ತಾ ಇದೆಯಾ? ನಾನು ಏನಾದರೂ ತಲೆ ಒತ್ತಲ? ನಾನು ಅಚ್ಚಾಗ ಚಹಾ ಕೊಟ್ಟು ಬಂದು ನಿಮ್ಗೆ ತಲೆ ಒತ್ತೀನಿ. ಇವತ್ತು ನಾನು ನಿಮ್ಮ ಜೊತೆನೇ ಮಲ್ಕೋತೀನಿ ಅತ್ತಿ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇರ್ತೀನಿ, ಸರಿನಾ? ಸರಿ ಅಮ್ಮ, ಹಂಗಾಗಲಿ. ಸುಂದ್ರಿ, ಹಂಗಾರೆ ಇವ್ರಿಗೆ ಟೀ ಕೊಟ್ಟ ಸ್ವಲ್ಪ ಬಂದು ತಲೆ ಒತ್ತತಿ ಅಮ್ಮ. ಸರಿ ಅತ್ತಮ್ಮ.
ಅಯ್ಯೋ ದಿನ ಹಂಗಾರ ಈ ಕಿಕ್ಕಿ ಜೊತೆ ಮಕ್ಕೊಂಡ್ರ ರಾತ್ರಿ ನಾ ಅನ್ಕೊಂಡಿದ್ದು ಹೆಂಗೆ? ಏನು ಮಾಡೋದು? ಪ್ಲ್ಯಾನ್ ಎಲ್ಲ ಫ್ಲಾಪನ? ಇಲ್ಲ ಇಲ್ಲ ಇಲ್ಲ, ಫ್ಲಾಪ್ ಆಗಕ್ಕೆ ನಾನು ಹೆಂಗೆ ಬಿಡ್ತೇನೆ? ಪ್ಲ್ಯಾನ್ ಯಾವತ್ತಿದ್ರು ನಾನು ಅನ್ಕೊಂಡಂಗೆ ಆಗ್ಬೇಕು, ಆಗುತ್ತ, ಆಗುವಂಗ ನಾನು ಮಾಡ್ತೇನೆ. <laughs>
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವ, ನಿಮ್ಗೆ ಇಷ್ಟ ಆಗತ್ತಾವ ಅಂತ ಅನ್ಕೊಂಡಿನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವ್ಯೂಸ್ ಏನೋ ಜಾಸ್ತಿ ಬರಲಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಹಾಕ್ತಾ ಇದ್ದೆ, ಬಟ್ ಯಾಕೋ ಸ್ವಲ್ಪ ಹುಷಾರೇ ಇಲ್ಲ, ಫುಲ್ ಕೆಮ್ಮು ಅದೆಲ್ಲ ಆಗಿದೆ, ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಆ ಥರ ಕೆಮ್ಮಾಗ್ಬಿಟ್ಟಿದೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟರ್ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.